ಸುಮ್ ಸಣ್ಣದರಿ ಅವ್ರೇನ್ ಹೋತತ್ ಮ್ಯಾಲಿನ ಕಿಶೆದನ ಗೋಪಾಲಣ್ಣನ ಕಿಶೆದಾಗ ಅದ, ಅವ್ರ ಕಿಶೆದಾಗ ಬಿಡ್ರಿ.
ಹೌದು.
ಗೋಪಾಲಣ್ಣ ಹೇಳ್ತಾನ ಅಂತದ್ ನಾವ್ ಸುಮ್ ಸಣ್ಣ ಕೇಳವ್ರಪ್ಪ. ಏನ್ ನಾವು ಅಂದ್ರೆ ಹೆಗಲ್ ಕೂಡ್ಸ್ಬೇಕಲ್ರಿ, ಒಂದೇ ಹೆಗಲ್ ಎತ್ತಿ ಜಾಗಿ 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 ಅದನ್ನ ಸೋತದ.
ಹಾ ಹಾ. ಹೌದು.
ಏನ್ ಕೇಳೋದ ಅಂತ ಕೇಳಿದ್ರ ಎಲ್ಲಾರಿಗೂ ಕೇಳ್ಕೊತ ಬಂದೇವ್, ಅವ್ರು ನಮ್ಗ್ ಕೇಳ್ತಾರ, ತಿಳ್ದಂಗ್ ಹೇಳ್ಕೊತ ಹೋತಾರ.
ಏನ್ ಕೇಳೋದದ್ರಿ? ಹೌದು.
ಇನ್ನ ಇದು ಅಸಲ್ ಜಪಾನ್ ತಲಿ ಕಂಪ್ಯೂಟರ್ ಅದ ಇದು.
ಹಾ, ಏನು?
ಹ್ಮ್ ಜಪಾನ್ ತಲಿ ಅದ ಇದು.
ಹೌದು.
ಜಪಾನ್ ಕಂಪ್ಯೂಟರ್ ತಲಿ ಅದ. ಇದ್ರ ಬಲ್ಲಿ ಏನ್ ಇದ್ದುದು ಒರಿಜಿನಲ್ ಸಿಗ್ತದ ಅನ್ನೋದು ನನಗ್ ಖಾತ್ರಿ ಅದ.
ಖಾತ್ರಿ ಅದ.
ನನಗೂ ಖಾತ್ರಿ ಅದ, ನಿಮ್ಗೂ ಕೂತವ್ರಿಗೆ ಖಾತ್ರಿ ಅದ.
ಹೌದು.
ಆ ಸತ್ಯಾಪ್ ಮಾಸ್ತರ್ ಏನ್ ಕೇಳ ಲಗ್ನ ಕೇಳಂದಾರ, ನಾನು ಒಂದ್ ಲಗ್ನ ನನಗೆ ತಿಳಿಲಾರ್ಕ ಕೇಳ್ತೇನೆ ನೋಡ್ರಿ.
ಹೌದು.
ಈಗ ನಾಳೆಗೆ ನಮ್ಮ ಪೂಜಾರ್ತಿ ಅವ್ರು ನಡ್ಲಿಕ್ ಬರ್ತಾರೆ ಈ ಲಗ್ನ ಹಾಕ.
ಹೌದು.
ಬೋರ್ ಜಗಲಿ ಮ್ಯಾಲ ಎಲ್ಲ ಹಸಿ ಹಂದರದೊಳಗೆ ಎಲ್ಲ ಗುಳಸಾಮನ ಮುತ್ತೈದು ಸಾಮಾನ ಕಟ್ಟಿ ಕೇಸಿಂದ್ರ ಸೌಭಾಗ್ಯವತಿ ಅಂತಕ್ಕಂಥದ್ದು ಬಿರ್ತು ಬರ್ತದ.
ಹೌದು. ಬರ್ತದ.
ಯಾರಿಗ್ರಿ? ನಮ್ಮ ಪೂಜಾರ್ತಿ ಅವ್ರಿಗೆ ನಾಳೆ ಬರೋವ್ರಿಗೆ.
ಹೌದು.
ಇಷ್ಟೆಲ್ಲ ಬಂಧನಗಳು ಮುತ್ತೈದೆಗಳು ಹೆಣ್ಣು ಮಕ್ಕಳಿಗೆ ಅದಾವ.
ಹೌದು. ಅದಾವ.
ಹಂಗ ಗಂಡ ಮಕ್ಕಳಿಗೆ ಏನ್ ಚಾರ್ಜ್ ಅದಾವೋ ಏನ್ ಇಲ್ಲೋ, ಇದ್ದು ಅಂದ್ರ ಏನದಾವ,
ಹೌದು. ಹಾ ಹಾ. ಏನದಾವ?
ಇದ್ದಿತ್ತಲ್ಲ ಅಂದ್ರ ಯಾಕಿಲ್ಲ, ಮತ್ತ ಹಿಂದಕ್ಕಿದ್ದು ಈಗಿಲ್ಲ ಅಂದ್ರೆ ಅಂದ್ರ ಹಿಂದ್ ಕರೆ ಹ್ಯಾಂಗಿದ್ದು ಈಗ್ಯಾರ ಯಾಕಿಲ್ಲ?
ಹಾ ಹಾ. ಇಲ್ಲ.
ಯಾಕ್ರಿ ಇದು ನಿಮ್ ನಿಮ್ ತೆರ್ಯಾನ್ ಪ್ರಶ್ನೆ ಇದು.
ಹೌದು.
ನಿಮ್ಗ ಎಲ್ಲ ಗೂಡಾರ್ತದ ಇದು, ನಿಮ್ಗ ಎಲ್ಲ ಬೇಕಾಗ್ಯದೆ.
ಹೌದು. ನಾನು ಒಂದು ಕೇಳಿ ಹತ್ತೀನಿ.
ಅದಕ್ಕ ಇಲ್ಲ, ನೀ ಕೇಳೋದು ಅವ್ರ ಬಲ್ಲಿಲ್ಲ, ಹಾ ನೀವು ಕೇಳೋದಿಲ್ಲ. ಅದಕ್ಕ ಇರ್ಲಿ ಬಂಧುಗಳೇ ಅನ್ನುವಂತ ಮಾತನ್ನ ಕೇಳಿದೆವು.
ಹೌದು.
ನಮ್ಮ ಆಯ್ದರಿಗೆ ಅಂದ್ರ ತಾಯಿದರಿಗೆ ಬಂಧನಗಳದಾವ, ಅಪ್ಪನ ಬಳಗಕ್ಕೆ ಬಂಧನ ಆದೋ ಏನ್ ಇಲ್ಲ. ಸ್ವಚ್ಛ ಹಿಂಜ್ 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 ಹಿಂಗ್ ಎಳಿ ಎಳಿ.